ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ MP Mudale. ಬಂಧುಗಳೇ, ಈ ದೃಶ್ಯದಲ್ಲಿ ತೋರಿಸಿರುವಂಥ ವ್ಯಕ್ತಿ ಸಾಮಾನ್ಯ ವ್ಯಕ್ತಿಗಳಲ್ಲ. ಇವರು ಕೋಲ್ಕತ್ತಾ ಹೈಕೋರ್ಟ್ನ ನ್ಯಾಯಾಧೀಶರು. ಇವತ್ತು ನಿವೃತ್ತಿಯಾಗಿ ತಮ್ಮ ಮನೆಗೆ ಹೋಗ್ತಾ ಇದ್ದಾರೆ. ಆದರೆ ಅವರು ಹೇಳುವಂಥ ಮಾತೇನಾಗಿತ್ತು ಅಂದರೆ, ನಾನು ಸಕ್ರಿಯವಾಗಿ RSSನ ಸದಸ್ಯನಾಗಿದೆ ಎಂತಕ್ಕಂಥ ಮಾತನ್ನು ಹೇಳಿ ಅಲ್ಲಿಂದ ತಮ್ಮ ಬೆಳಕೊಡುಗೆ ಸಮಾರಂಭದಲ್ಲಿ ಈ ಮಾತು ಹೇಳೋದು ಎಷ್ಟರ ಮಟ್ಟಿಗೆ ಅವಶ್ಯಕತೆ ಇತ್ತನ್ನು ನಾವಿಲ್ಲಿ ಆಲೋಚನೆ ಮಾಡಬೇಕಾಗಿದೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ನಡೆಯಲ್ಲಿ ಅದೆಷ್ಟು ಅಧಿಕಾರಿಗಳು ತಮ್ಮ ಕೆಲಸದಲ್ಲಿ ಇದ್ದರೂ ಸಹ ಇಲ್ಲದೆ ಇದ್ದರೂ ಸಹ ನಾನು RSSನಲ್ಲಿದ್ದೆ, ನಾನು ಸುಮಾರು ವರ್ಷಗಳಿಂದ ಈ ಸೇವೆ ಮಾಡಿದ್ದೇನೆ, ಅದರ ಸಕ್ರಿಯವಾಗಿ ಕಾರ್ಯಕರ್ತನಾಗಿದ್ದೇನೆ ಅಂತಕ್ಕಂಥ ಮಾತನ್ನು ಇಲ್ಲಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರನ್ನು ಅಂಜಿಕೊಂಡು ಹೇಳ್ತಾ ಇದ್ದರು. ಅಥವಾ ಇವರು ಬಿಡ್ತಕ್ಕಂಥ CD, ED ಮತ್ತು ಇನ್ನೊಂದು ಮೊಗ್ದೊಂದಕ್ಕೆ ಅಂಜಿ ನಾನು RSSನ ಕಾರ್ಯಕರ್ತನಾಗಿದ್ದೇನೋ ಎಂಬುದನ್ನು ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಬಂಧುಗಳೇ, ತಮಗೆಲ್ಲ ಈ ಒಂದು ವಿಶೇಷವಾದಂಥ ವರದಿ ಯಾಕೆ ನಾನು ತಂದಿ ಅಂತ ಅಂದರೆ, ಒಂದು ರೀತಿಯಿಂದ ನಾವು ಆಲೋಚನೆ ಮಾಡಬೇಕಾದ್ರೆ ದೊಡ್ಡ ದೊಡ್ಡ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಇವತ್ತು ನಾನು RSSನ ಕಾರ್ಯಕರ್ತನಾಗಿದ್ದೆ, BJPಯ ಸಕ್ರಿಯ ಕಾರ್ಯಕರ್ತನಾಗಿದ್ದೇನೆ, ನಾನೇನೇ ಇಲ್ಲದಿರೂ ಸಹ ನಾನಿವತ್ತು BJP ಸೇರಿಕೊಳ್ಳುತ್ತೇನೆ ಅಂತಕ್ಕಂಥ ಮಾತುಗಳನ್ನು ಆಡುವ ಮೂಲಕ ತಮ್ಮ ವಲಸೆಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಬಂಧುಗಳೇ, ಈ ವಿಷಯ ನಿಮಗೆ ಯಾಕೆ ನಾನು ಗಮನಕ್ಕೆ ತರ್ತಾ ಇದ್ದೀನಿ ಅಂತಂದರೆ, ತಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ಹೈಕೋರ್ಟ್ನಲ್ಲಿ ನ್ಯಾಯಾಧೀಶರಾಗಿ ಸೋಮವಾರ ನಿವೃತ್ತರಾಗಿರ್ತಕ್ಕಂಥ ಚಿತ್ತರಂಜನ್ ದಾಸ್ ರಾಷ್ಟ್ರೀಯ ಸ್ವಯಂ ಸೇವಕನಾಗಿದ್ದೇನೆ ನಾನು ಎಂದು ಹೇಳಿಕೊಂಡು ತಮ್ಮ ಶಬಾಸ್ಗಿರಿಗಳನ್ನು ತೋರಿಸಿಕೊಂಡಿದ್ದಾರೆ. ಬಂಧುಗಳೇ, ನ್ಯಾಯಾಧೀಶರು ತಮ್ಮ ಬಾರ್ ಕೌನ್ಸಿಲ್ ಸದಸ್ಯರು ಮತ್ತು ಸಮ್ಮುಖದಲ್ಲಿ ಹೈಕೋರ್ಟ್ನಲ್ಲಿ ಅವರಿಗೆ ಬೆಳಕೊಡುಗೆ ಕೊಡುವಂಥ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಆ ಒಂದು ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ, ಚಿತ್ತರಂಜನ್ ದಾಸ್ ಅವರು ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಂದರೆ ಇಂದಿನ RSSನ ಸದಸ್ಯನಾಗಿದೆ ಎಂದು ಹೇಳಿಕೊಂಡು ತಮ್ಮ ಬುದ್ಧಿವಂತಿಕೆಯನ್ನು ಮೆರೆದಿದ್ದಾರೆ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಲೇಬೇಕಾಗಿದೆ. ನಾನು ನನ್ನ ಬಾಲ್ಯದಿಂದ ನನ್ನ ಯೌವನದ ಉದ್ದಕ್ಕೂ RSSನೊಂದಿಗೆ ಇದ್ದೆ. ನನ್ನ ಧೈರ್ಯಶಾಲಿ, ನೇರವಾಗಿರಲು ಮತ್ತು ಇತರರಿಗೆ ಸಮಾನ ದೃಷ್ಟಿಯಿಂದ ನೋಡಲು ಸಂಘಟನೆಯಿಂದ ಕಲಿತಿದ್ದೇನೆ ಮತ್ತು ದೇಶಭಕ್ತಿ ಹಾಗೂ ಕೆಲಸದ ಬದ್ಧತೆ ಬಗ್ಗೆ ಪ್ರಜ್ಞೆ ಮೇಲೆ ಕೆಲಸ ಮೂಡಿಸುವುದನ್ನು ಅಲ್ಲಿ ಕೂಡ ಕಲಿತುಕೊಂಡಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಯಾವುದೇ ಸಹಾಯಕ್ಕಾಗಲಿ ಅಥವಾ ಅವರ ಸಮರ್ಥವಾಗಿರುವಂಥ ಯಾವುದೇ ಕೆಲಸಕ್ಕಾಗಲಿ ತಮ್ಮನ್ನು ತಾವು ಕರೆದರೆ ನಾನು ಮತ್ತೆ ಇವತ್ತಿಗೂ ಸಹ RSSನ ಸದಸ್ಯನಾಗಿ ಕಾರ್ಯನಿರ್ವಹಿಸಲು ಮುಂದೆ ಬರುತ್ತೇನೆ ಅಂತಕ್ಕಂಥ ಮಾತನ್ನು ಹೈಕೋರ್ಟ್ನ ಸಮ್ಮುಖದಲ್ಲಿ, ಬಾರ್ ಕೌನ್ಸಿಲ್ನ ಸದಸ್ಯ ಸಮ್ಮುಖದಲ್ಲಿ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಇತ್ತು ಎಂಬುದನ್ನು ನಾವಿಲ್ಲಿ ಆಲೋಚನೆ ಮಾಡಬೇಕಾಗಿದೆ. ಇರಲಿ, ಅವ್ರು ಯಾವುದೇ ಒಂದು ಪಕ್ಷನೋ ಅಥವಾ ಯಾವುದೋ ಒಂದು ಸಂಘಕ್ಕೋ ಸೀಮಿತರಾಗಿದ್ದರೆ ಪರವಾಗಿರಲಿಲ್ಲ. ಆದರೆ ಈ ಥರದ ಒಂದು ಬಾರ್ ಕೌನ್ಸಿಲ್ ಸದಸ್ಯರ ಸಮ್ಮುಖದಲ್ಲಿ ಬೀಳ್ಕೊಡುಗೆ ಸಮಾರಂಭದಲ್ಲಿ ನಾನು RSSನ ಒಬ್ಬ ಸದಸ್ಯನಾಗಿದೆ ಅಂತ ಹೇಳಿಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ನಾವು ಆಲೋಚನೆ ಮಾಡಬೇಕಾಗಿದೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಅದೇನೇ ಆಗಿರಲಿ, ಯಾವುದೇ ಪಕ್ಷದವರೇ ಆಗಿರಲಿ, ಯಾವುದೇ ವ್ಯಕ್ತಿಗಳೇ ಆಗಿರಲಿ ಅಥವಾ ಕಮ್ಯುನಿಸ್ಟ್ ಪಕ್ಷದವರೇ ಆಗಿರಲಿ, ಭಾರತೀಯ ಜನತಾ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷ ಹಾಗೂ ತೃಣಮೂಲ ಕಾಂಗ್ರೆಸ್ನಿಂದ ಬಂದವರೇನಲ್ಲ, ನಾನು ಸಮಾನವಾಗಿ ಪರಿಗಣಿಸಿದ್ದೇನೆ. ನನ್ನ ಮುಂದೆ ಎಲ್ಲರನ್ನೂ ಸಮಾನರು. ನಾನು ಯಾರಿಗೂ ಅಥವಾ ಯಾವುದೇ ರಾಜಕೀಯ ತತ್ವಶಾಸ್ತ್ರಗಳನ್ನು ಅಥವಾ ಕಾರ್ಯನಿರ್ವಹಿಸೋದಾಗಿ ಯಾವುದೇ ಪಕ್ಷಪಾತವನ್ನು ಹೊಂದಿಲ್ಲ ಎಂದು ಹೇಳಿಕೊಂಡಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಅಲ್ಲಿ ನಿಷ್ಪಕ್ಷವಾಗಿ ಅವರು ಕೆಲಸ ಮಾಡಿದ್ದಾರೆ, ಎಷ್ಟರ ಮಟ್ಟಿಗೆ ಅವರು ನ್ಯಾಯಬದ್ಧವಾಗಿ ನ್ಯಾಯ ಕೊಟ್ಟಿದ್ದಾರೆ ಎಂಬುದನ್ನು ಕೋಲ್ಕತ್ತಾದ ಜನತೆಗೆ ಮಾತ್ರ ಬಿಟ್ಟಿರುವಂಥ ವಿಷಯವಾಗಿದೆ. ಬಂಧುಗಳೇ, ಯಾಕೆ ಈ ರೀತಿಯಾಗಿ ಈ ಥರದ ಅಧಿಕಾರಿಗಳು ತಮ್ಮ ಮುಲಾಜಿಲ್ಲದೆ ಅಥವಾ ಯಾವುದೋ ಒಂದು ಅಂಜಿ ಅಳುಕಿ ತಮ್ಮ ವೃತ್ತಿಗಳಿಗೆ ನೀವು ಧಕ್ಕೆ ತರದ ರೀತಿಯಲ್ಲಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ಬಿಟ್ಟಿರ್ತಕ್ಕಂಥ ED, CD ಮತ್ತು ಇನ್ನಿತರ ಇಡಿಗಳನ್ನು ಹೆದರಿಕೊಂಡು ಹೋಗ್ತಾ ಇದ್ದಾರೋ ಅಥವಾ ಏನಾಗ್ತಾ ಇದೆಯೋ ಗೊತ್ತಾಗ್ತಿಲ್ಲ ಅಂತಕ್ಕಂಥ ಮಾತನ್ನು ಇಲ್ಲಿ ಸಾರ್ವಜನಿಕರು ಕೂಡ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಬಂಧುಗಳೇ, ಈ ಚಿತ್ತರಂಜನ್ ದಾಸ್ ಅವರ ಬಗ್ಗೆ ಹೇಳಲೇಬೇಕಾದರೆ ನ್ಯಾಯಾಧೀಶರಾಗಿ 14 ವರ್ಷಗಳ ಕಾಲ ನಿವೃತ್ತರಾಗಿದ್ದರು. ಅದಾದ ನಂತರದಲ್ಲಿ ಅವರು ತಮ್ಮ ಜಸ್ಟಿಸ್ ದಾಸ್ ಒರಿಸ್ಸಾ ಹೈಕೋರ್ಟ್ನಿಂದ ಕೋಲ್ಕತ್ತಾಕ್ಕೆ ಹೈಕೋರ್ಟ್ಗೆ ವರ್ಗಾವಣೆಯಾಗುವ ಮೂಲಕ ಬಂದಿದ್ದಾರೆ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಲೇಬೇಕಾಗಿರುವಂಥ ಪ್ರಮುಖ ವಿಷಯವಾಗಿದೆ. ಬಂಧುಗಳೇ, ಅವರು ಯಾವುದೇ ಪಕ್ಷ ಇರಲಿ, ಯಾವುದೇ ಒಬ್ಬ ಜಜ್ಮೆಂಟ್ ಕೊಡಲಿ, ಹೇಗಾದರೂ ಕೊಡಲಿ ಅಂತಕ್ಕಂಥಲ್ಲ, ಅವರೊಬ್ಬ ಬಹಳ ದೊಡ್ಡ ಉನ್ನತ ಹುದ್ದೆಯಲ್ಲಿ ಸೇರಿಕೊಂಡರು. ಅದು ಸಾರ್ವಜನಿಕರಿಗೆ ಬೇಕಾದ ಸ್ಥಳದಲ್ಲಿ ಅಲ್ಲಿ ಯಾವುದೇ ಪಕ್ಷ ಭೇದ ಬಲ ಮರೆತು ಸಮಾನ ದೃಷ್ಟಿಯಲ್ಲಿ ಅವರು ಕೆಲಸ ಮಾಡಬೇಕಾದವರು. ಇವತ್ತು ದಿಢೀರನೆ ನಾನು RSSನ ಕಾರ್ಯಕರ್ತನಾಗಿದ್ದೆ, ಸಕ್ರಿಯ ಕಾರ್ಯಕರ್ತನಾಗಿದ್ದೇನೆ ಅಂತಕ್ಕಂಥ ವಿಚಾರವನ್ನು ಹೇಳೋ ಮೂಲಕ ತಮ್ಮ ಮಾತುಗಳನ್ನು ಆಡಿದ ದೃಷ್ಟಿಯಿಂದ ನಾವು ಆಲೋಚನೆ ಮಾಡಿದರೆ ಕಲ್ಕತ್ತಾದ ಇದೆಷ್ಟು ಜನ ಏನೇನಾಗಿದೆ ಎಂಬುದನ್ನು ಇದರಲ್ಲಿ ನಾವು ಕಾದು ನೋಡಬೇಕಾಗಿದೆ. ಧನ್ಯವಾದಗಳು.